ಅಧಿಕಾರದ ಆಸೆ ಎಲ್ಲರ ಹೃದಯವನ್ನು ಆವರಿಸಿರುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಒಂದು ರಾಷ್ಟ್ರವನ್ನು ನಿರ್ಮಿಸುವ ಪ್ರಯತ್ನವನ್ನು ಖಂಡಿತ ಮಾಡುತ್ತಾನೆ. ಆ ರಾಷ್ಟ್ರ ಕುರು ರಾಷ್ಟ್ರದಂತೆ ಬಹಳ ದೊಡ್ಡದಿರಬಹುದು ಅಥವಾ ತನ್ನ ಪರಿವಾರಕ್ಕೆ ಸೀಮಿತವಾಗಿರಬಹುದು ಎಂದು ಖಂಡಿತವಾಗಿ ಯೋಚಿಸುತ್ತಾನೆ. ಅವನು ಅಧಿಕಾರಕ್ಕಾಗಿ ಪ್ರಯತ್ನವನ್ನು ಮಾಡುತ್ತಾನೆ. ಆದರೆ ಅಧಿಕಾರದ ವಾಸ್ತವಿಕ ಸ್ವರೂಪ ಯಾವುದು? ನಾವು ಎಂದಾದರೂ ಯೋಚಿಸಿದ್ದೇವೆಯೇ? ಒಬ್ಬ ಮನುಷ್ಯ ಎಷ್ಟು ಅಧಿಕ ಜನರ ಜೀವನದಲ್ಲಿ ಪ್ರಭಾವ ಬೀರಬಹುದೋ, ಎಷ್ಟು ಅಧಿಕ ಜನರ ಜೀವನದ ಸ್ವತಂತ್ರತೆಯ ಮೇಲೆ ಅಂಕುಶ ಇರಿಸಬಹುದೋ ಅಷ್ಟು ಅಧಿಕ ಅಧಿಕಾರವನ್ನು ಅನುಭವಿಸುತ್ತಾನೆ. ಅಧಿಕಾರದ ವಾಸ್ತವಿಕ ರೂಪವೇ ಅನ್ಯರ ಜೀವನದ ಮೇಲೆ ನಾವು ಬೀರುವ ಪ್ರಭಾವ. ಆದರೆ ವಾಸ್ತವಿಕ ಪ್ರಭಾವ ಪ್ರೇಮ, ದಯೆ, ಕರುಣೆ ಹಾಗೂ ಧರ್ಮದಿಂದ ಹುಟ್ಟುವುದಲ್ಲವೇ? ಯಾವಾಗ ಮನುಷ್ಯ ಕಠೋರ ಹಾಗೂ ಅಧರ್ಮದಿಂದ ಅಧಿಕಾರವನ್ನು ಪಡೆಯಲು ಪ್ರಯತ್ನಿಸುವನೋ, ಆಗ ಅವನು ಬೇರೆಯವರ ಹೃದಯದಲ್ಲಿ ವಿರೋಧ ಅಥವಾ ವಿದ್ರೋಹಕ್ಕೆ ಕಾರಣನಾಗುತ್ತಾನೆ. ಆದರೆ ಅದರ ಪರಿಣಾಮ ತುಂಬ ಕೆಟ್ಟದಾಗಿರುತ್ತದೆ. ಹಾಂ, ಸ್ವಲ್ಪ ಸಮಯದವರೆಗೆ ಅವನು ಪ್ರಭಾವಿ ಹಾಗೂ ಶಕ್ತಿಶಾಲಿ ಖಂಡಿತ ಆಗಿರುತ್ತಾನೆ. ಆದರೆ ಅದು ನೈಜ ಅಧಿಕಾರವಲ್ಲ. ಇದು ಸತ್ಯವಲ್ಲವೇ? ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಿ.